ತೆಲುಗು ಬಿಗ್ ಬಾಸೇ ಬೇರೆ, ಕನ್ನಡ ಬಿಗ್ ಬಾಸೇ ಬೇರೆ. ಸೊ ಅದನ್ನು ಅವರು ರಿಯಾಲಿಟಿ ತಿಳ್ಕೊಂಡು ಅವ್ರು ಆಟ ಆಡಬೇಕು ಅಂತ
ಫೇಕಾಗಿ ಆಡ್ತಾ ಇರೋರೇ ಬೇರೆಯವರು, ಬಟ್ ಅವರು ಸ್ವಲ್ಪ ಪಾಸಿಟಿವ್ ಆಗಿ ಆಡ್ತಾ ಇದ್ದಾರೆ.
ತ್ರಿವಿಕ್ರಮ್ ಮತ್ತೆ ಭವ್ಯ, ತ್ರಿವಿಕ್ರಮ್ ಮತ್ತೆ ಮೋಕ್ಷಿತ, ಯಾವ ಪೇರ್ ಇಷ್ಟ ಆಗುತ್ತೆ?
ತ್ರಿವಿಕ್ರಮ್ ಮೋಕ್ಷಿತ.
ತ್ರಿವಿಕ್ರಮ್ ಭವ್ಯನೇ ಚೆನ್ನಾಗಿದೆ. ರಜತ್ ಅವ್ರು ಇನ್ನೂ ಟ್ರಿಕ್ಸ್ ಮೇಲೆ ಟ್ರಿಕ್ಸ್ ಕೊಡ್ತಾನೆ ಇರ್ತಾರೆ ನೋಡಿ ಬೇಕಾದ್ರೆ.
ಶೋಭಾ ಶೆಟ್ಟಿ ಎಂಟ್ರಿ ಏನ್ ಅನ್ಸ್ತು?
ಚೆನ್ನಾಗಿದೆ, ವೈಲ್ಡ್ ಕಾರ್ಡ್ ಎಂಟ್ರಿ ಮಸ್ತ್ ಇದೆ.
ಗೌತಮಿ ಪರ್ಸನಲಿ ನಿಮಗೆ ಪಾಸಿಟಿವ್ ಅನ್ಸ್ತಾರ ಅಥವಾ ಮುಖವಾಡ ಹಾಕೊಂಡು ಸುಮ್ಮನೆ ಸ್ಮೈಲ್ ಕೊಡ್ತಾರೆ ಅಂತ?
ಮುಖವಾಡ ಹಾಕೊಂಡು ಸ್ಮೈಲ್ ಕೊಡ್ತಿದ್ದಾರೆ ಅಂತ ಅನ್ಸುತ್ತೆ.
Bigg Boss season 11 ನೋಡ್ತಾ ಇದ್ದೀರಾ?
ಹಾಂ, ನೋಡ್ತಾ ಇದ್ದೀನಿ.
ಓಕೆ, ಶೋಭಾ ಶೆಟ್ಟಿ ಅವರ ಎಂಟ್ರಿ ಹೇಗಿದೆ? ವೈಲ್ಡ್ ಕಾರ್ಡ್ ಎಂಟ್ರಿ ಏನ್ ಅನ್ಸ್ತು?
ಚೆನ್ನಾಗಿ ಆಡ್ತಾ ಇದ್ದಾರೆ, ಸ್ವಲ್ಪ ಓವರ್ ಅನ್ನಿಸ್ತು. ಯಾಕಂದರೆ ಆಲ್ರೆಡಿ ಅವರು ತೆಲುಗು ಬಿಗ್ ಬಾಸಲ್ಲಿ ಆಡಿದಾರಲ್ವ, ಸೊ ಆ ಬೇಸ್ ಮೇಲೆ ಬಂದಿದ್ದಾರೆ. ಎಲ್ಲ ಇಲ್ಲೂ ಹಾಗೆ ಇರ್ತಾರೆ ಅಂದ್ಕೊಂಡು ಬಂದಿದ್ದಾರೆ. ಬಟ್ ರಿಯಾಲಿಟಿ ಅಂತಂದರೆ ಆ ಬಿಗ್ ಬಾಸ್ ತೆಲುಗು ಬಿಗ್ ಬಾಸೇ ಬೇರೆ, ಕನ್ನಡ ಬಿಗ್ ಬಾಸೇ ಬೇರೆ. ಸೊ ಅದನ್ನು ಅವರು ರಿಯಾಲಿಟಿ ತಿಳ್ಕೊಂಡು ಅವ್ರು ಆಟ ಆಡಬೇಕು ಅಂತ
ಮಂಜಣ್ಣ ಮತ್ತೆ ಶೋಭಾ ಶೆಟ್ಟಿ ಅವ್ರದ್ದು ನಿನ್ನೆ ವಾಗ್ವಾದ ಹೆಂಗ್ ಏನ್ ಅನ್ಸ್ತು?
ಬಟ್ ಮಂಜಣ್ಣ ಓವರಾಗೆ ಆಡ್ತಾ ಇದ್ದಾರೆ. ಯಾಕಂದರೆ ಇವಾಗ ಶೋಭಾ ಶೆಟ್ಟಿ ಅವರು ಟಾರ್ಗೆಟ್ ಮಾಡಿದ್ದಾರೆ, ಆಪೋನೆಂಟ್ ಅಂತ ಅವ್ರು ಕನ್ಸಿಡರ್ ಮಾಡಿರೋದ್ರಿಂದ ಅವ್ರಿಗೆ ಎಲ್ಲೋ ಮೇಲೆ ಹೋಗಿದ್ದಾರೆ, ನಾನು ಸ್ಟ್ರಾಂಗ್ ಇದ್ದೀನಿ ಅಂತ ಆ ಬೇಸ್ ಮೇಲೆ ಅವ್ರು ತುಂಬ ಫೈಟ್ ಕೊಡ್ತಾ ಇದ್ದಾರೆ. ಬಟ್ ಓಕೆ, ಅಂದರೆ ಇಬ್ಬರದ್ದು ಚೆನ್ನಾಗಿದೆ ಫೈಟಿಂಗು. ಬಟ್ ಅವರು ಮಂಜ ಅವ್ರು
ಇಷ್ಟು ದಿನ ಸೈಲೆಂಟ್ ಆಗಿತ್ತ ಬಿಗ್ ಬಾಸ್, ಈಗ ಇನ್ನೊಂದು ಟರ್ನ್ ತಗೋತಿದೆ ಅನ್ಸುತ್ತೆ.
ಹೌದು, ಇನ್ನೊಂದು ಟರ್ನ್ ತಗೊತಾ ಇದೆ. ಯಾಕಂದರೆ ಅವ್ರು ಬಂದು ನಾನು ವೈಲೆಂಟ್ ಅಂತ ತೋರಿಸ್ತಾ ಇದ್ದಾರೆ, ಸೊ ಒಂದು ಟರ್ನ್ ತಗೋತಾ ಇದೆ ಅಂತ ಅನ್ನಿಸ್ತಾ ಇದೆ.
ಓಕೆ, ಈಗ ತ್ರಿವಿಕ್ರಮ್ ಮತ್ತೆ ಭವ್ಯ, ತ್ರಿವಿಕ್ರಮ್ ಮತ್ತೆ ಮೋಕ್ಷಿತ, ಯಾವ ಪೇರ್ ಇಷ್ಟ ಆಗುತ್ತೆ?
ತ್ರಿವಿಕ್ರಮ್ ಮೋಕ್ಷಿತ.
ಯಾಕೆ?
ಅದೊಂದು ಕ್ಯೂಟ್ ಆಗಿದೆ, ಸೊ ಕಣ್ ಕಣ್ಣ ಸಲಿಗೆ ಅಂತ ಏನೋ ನಡೀತಾ ಇದೆ, ಸೊ ಅದು ಇಷ್ಟ ಆಯಿತು.
ಎಲ್ಲರಿಗೂ ಬೈತಾರೆ ತ್ರಿವಿಕ್ರಮ್, ಆದ್ರೆ ಮೋಕ್ಷಿತಂಗ್ ಮಾತ್ರ ಬೈಯಲ್ಲ, ಏನ್ ಹೇಳ್ತೀರಿ?
ಅದನ್ನೇ ತಾನೇ ಲವ್ ಅಂತ ಹೇಳೋದು. ಸೊ
ಪ್ರೀತಿ.
ಪ್ರೀತಿ ಅವರೇ, ಬಿಗ್ ಬಾಸ್ ನೋಡ್ತೀರಾ ಕನ್ನಡ ಸೀಸನ್ 11?
ಹಾಂ ಮ್ಯಾಮ್, ನೋಡ್ತೀವಿ.
ಓಕೆ, ನಿನ್ನೆ ಶೋಭಾ ಶೆಟ್ಟಿ ಅವ್ರ ಎಂಟ್ರಿ ಏನ್ ಅನ್ಸುತ್ತೆ, ಹೆಂಗ್ ಆಡ್ತಿದ್ದಾರೆ?
ತುಂಬ ಚೆನ್ನಾಗಿ ಆಡ್ತಿದ್ದಾರೆ, ತುಂಬ ಜೋಶಲ್ಲಿದ್ದಾರೆ. ಆಲ್ರೆಡಿ ಬಿಗ್ ಬಾಸ್ ಎಕ್ಸ್ಪೀರಿಯನ್ಸ್ ಇದೆ ಅವ್ರಿಗೆ, ಬೇರೆ ಲ್ಯಾಂಗ್ವೇಜಲ್ಲಿ ಮಾಡಿದ್ದಾರೆ. ಸೊ
ಗೌತಮಿ ಅವರು ನೆಗೆಟಿವ್ ಅನ್ಸ್ತಾರ, ಮುಖವಾಡ ಹಾಕೊಂಡು ಆಡ್ತಾರೆ ಅನ್ಸುತ್ತಾ?
ಹಾಗೇನಿಲ್ಲ, ಫೇಕಾಗಿ ಆಡ್ತಾ ಇರೋರೇ ಬೇರೆಯವರು, ಬಟ್ ಅವರು ಸ್ವಲ್ಪ ಪಾಸಿಟಿವ್ ಆಗಿ ಆಡ್ತಾ ಇದ್ದಾರೆ.
ಪಾಸಿಟಿವ್ ನಿಮಗೆ ಇಷ್ಟ ಆಗ್ತಾರೆ, ಪಾಸಿಟಿವ್ ಪಾಸಿಟಿವ್ ಅನ್ಕೊಂಡು.
ಹಾಗೇನಿಲ್ಲ, ಬಟ್ ಆಡ್ತಾ ಇದ್ದಾರೆ ಚೆನ್ನಾಗೇನೆ.
ಶೋಭಾ ಶೆಟ್ಟಿ ಮತ್ತೆ ಅವರು,
ಬಟ್ ಮಂಜು ಅವ್ರ ಜೊತೆ ಇರೋದನ್ನ ಸ್ವಲ್ಪ ಬಿಟ್ಟರೆ ಇನ್ನೂ ಚೆನ್ನಾಗಿ ಆಗ್ಬೋದು ಮೇ ಬಿ.
ಮಂಜಣ್ಣ ಅವರಿಂದ ಆಟ ಚೆನ್ನಾಗಿಲ್ಲ.
<laughs> ಸ್ವಲ್ಪ ಅವರ ವ್ಯಾಲ್ಯೂನ ಅವರೇ ಕಳ್ಕೊಳ್ತಿದ್ದಾರೆ.
ಮತ್ತೆ ನಿಮ್ಗೆ ಯಾರು ಇಷ್ಟ ಆಗ್ತಾರೆ?
ನಮಗೆ ಫೇವರ್ ಅಂತ ಏನು ಇನ್ನೂ ಯಾರೂ ಆಗಿಲ್ಲ. ಬಟ್ ಡೈಲಿ ಫಾಲೋ.
ತ್ರಿವಿಕ್ರಮ್ ಭವ್ಯ, ತ್ರಿವಿಕ್ರಮ್ ಮೋಕ್ಷಿತ, ಯಾರು ಇಷ್ಟ ಆಗುತ್ತೆ ಪೇರು?
ತ್ರಿವಿಕ್ರಮ್ ಭವ್ಯನೇ ಚೆನ್ನಾಗಿದೆ.
ಓಕೆ, ಸೊ ಈಗ ಶೋಭಾ ಶೆಟ್ಟಿ ಅವ್ರು ಬಂದ ಮೇಲೆ ಬಿಗ್ ಬಾಸ್ ಮತ್ತೊಂದು ಹಂತಕ್ಕೆ ಹೋಗ್ತಿದೆ ಅನ್ಸುತ್ತೆ.
ಓಕೆ, ಹೌದು, ಖಂಡಿತವಾಗ್ಲು. ರಜತ್ ಅವ್ರು ಇನ್ನೂ ಟ್ರಿಕ್ಸ್ ಮೇಲೆ ಟ್ರಿಕ್ಸ್ ಕೊಡ್ತಾನೆ ಇರ್ತಾರೆ ನೋಡಿ ಬೇಕಾದ್ರೆ.
ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀನಿ.
ಓಕೆ, ಸೊ ಯಾರು ಇಷ್ಟ ಆಗ್ತಾರೆ?
ಮೋಕ್ಷಿತ.
ಯಾಕೆ?
ಅವ್ರು ಸೈಲೆಂಟಲ್ಲಿರ್ತಾರೆ, ಎಲ್ಲರ ಜೊತೆನೂ ಮಾತಾಡ್ತಾರೆ, ಎಲ್ಲರ ಜೊತೆನೂ ಆಟ ಆಡ್ತಾರೆ, ಅದಕ್ಕೆ ಇಷ್ಟ.
ಶೋಭಾ ಶೆಟ್ಟಿ ಎಂಟ್ರಿ ಏನ್ ಅನ್ಸ್ತು?
ಚೆನ್ನಾಗಿದೆ, ವೈಲ್ಡ್ ಕಾರ್ಡ್ ಎಂಟ್ರಿ ಮಸ್ತ್ ಇದೆ.
ಇಷ್ಟು ದಿನ ಸೈಲೆಂಟ್ ಆಗಿತ್ತು ಬಿಗ್ ಬಾಸ್, ಇವಾಗ ಎಲ್ಲರೂ ಸ್ಟ್ಯಾಂಡ್ ತಗೊಳಕ್ ಸ್ಟಾರ್ಟ್ ಮಾಡಿದ್ದಾರೆ ಅನ್ಸುತ್ತೆ, ಹೇಗೆ?
ತಗೊಂತಾರೆ.
ಎಲ್ಲರೂ ತಗೊಂತಿದ್ದಾರೆ.
ಗೌತಮಿ ಬಗ್ಗೆ ಏನ್ ಅನ್ಸುತ್ತೆ? ಮುಖವಾಡ ಹಾಕೊಂಡು ಆಡ್ತಾರ ಅಥವಾ ನಿಜವಾಗ್ಲೂ ಅವ್ರು ಪಾಸಿಟಿವ್ ಅನ್ಸುತ್ತಾ?
ಇಲ್ಲ, ಪಾಸಿಟಿವೇ, ಮುಖವಾಡ ಹಾಕಿಲ್ಲ ಅವರು.
ಓಕೆ, ಸೊ ನೆಕ್ಸ್ಟ್ ಯಾರು ಇಷ್ಟ ಆಗ್ತಾರೆ? ತ್ರಿವಿಕ್ರಮ್ ಭವ್ಯ, ತ್ರಿವಿಕ್ರಮ್ ಮೋಕ್ಷ?
ತ್ರಿವಿಕ್ರಮ್, ಮೋಕ್ಷಿತ.
ಯಾಕೆ?
ಅವ್ರ ಪೇರ್ ಚೆನ್ನಾಗಿದೆ.
ಓಕೆ, ಇಷ್ಟು ದಿನ ಭವ್ಯಂಗ್ ಸಪೋರ್ಟ್ ಮಾಡ್ತಿದ್ರು, ಇನ್ನು ಇವಾಗ ಮೋಕ್ಷ ಜೊತೆ ಆಟ ಆಡ್ತಿದ್ರೆ ಚೆನ್ನಾಗಿರ್ತಿತ್ತು ಅಂದ್ರು, ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಅವ್ರು ಆಟ ಆಡೋದೇ ಇಲ್ಲ, ಅದಕ್ಕೆ ಫೇಕಾಗಿ ಕಾಣ್ತಿದ್ದಾರೆ. ಆಟ ಆಡಿದರೆ ಫೇಕಾಗಿ ಕಾಣೋದಿಲ್ಲ, ಅವ್ರ ಬಗ್ಗೆ ಚೆನ್ನಾಗಿ ಅನಿಸುತ್ತೆ.
ನಿಮ್ಮ ಹೆಸರು?
ದಿವ್ಯಾ.
ಈಗ ನಿನ್ನೆ ಶೋಭಾ ಶೆಟ್ಟಿ ಅವರು ಎಂಟ್ರಿ ಕೊಟ್ಟಿದ್ದಾರೆ, ತೆಲುಗು ಬಿಗ್ ಬಾಸ್ ಅಲ್ಲಿ ಇದ್ರು. ಸೊ ಅವ್ರ ಎಂಟ್ರಿ ಆದ್ಮೇಲೆ ಎಲ್ಲರೂ ಜೆನ್ಯೂನ್ ಆಗಿ ಆಡ್ತಾರೆ, ತುಂಬಾ ಒಪಿನಿಯನ್ಸ್ ಕೊಡ್ತಿದ್ದಾರೆ ಅನ್ಸುತ್ತೆ, ಹೇಗೆ?
ಅವರು ಬಂದ ಮೇಲೆ I think ಇನ್ನೂ ಚೆನ್ನಾಗಿ ಹೋಗುತ್ತೆ ಅಂತ ಅನಿಸುತ್ತೆ, because ಹಾಂ, ನೋಡಿದ್ದೀನಿ.
ನೋಡಿದ್ರ ಪ್ರೋಮೋ ಎಲ್ಲ? ಹಾ, ಏನ್ ಅನ್ಸ್ತು?
She's okay, she's strong contestant ಅಂತ ಅನಿಸ್ತಾರೆ. She may be in finale ಅನಿಸುತ್ತೆ.
genuine ಅನ್ಸ್ತಾರ?
ಯಾ, ಎಸ್.
ಕರೆಕ್ಟ್ ರೀಸನ್ಸ್ ಕೊಡ್ತಾರಾ?
ಎಸ್.
ಓಕೆ, ಸೊ ಈಗ ಗೌತಮಿ ಅವರು ಪಾಸಿಟಿವ್ ಪಾಸಿಟಿವ್ ಅಂತ ಹೇಳಿ, ಸೊ ನಿನ್ನೆ ಅವ್ರಿಗೂ ಮತ್ತೆ ಶೋಭಾ ಶೆಟ್ಟಿಗಾಗಿರೋ ವಾಗ್ವಾದ ನೋಡಿದ್ರೆ, ಗೌತಮಿ ಪರ್ಸನಲಿ ನಿಮಗೆ ಪಾಸಿಟಿವ್ ಅನ್ಸ್ತಾರ ಅಥವಾ ಮುಖವಾಡ ಹಾಕೊಂಡು ಸುಮ್ಮನೆ ಸ್ಮೈಲ್ ಕೊಡ್ತಾರೆ ಅನ್ಸುತ್ತೆ?
ಮುಖವಾಡ ಹಾಕೊಂಡು ಸ್ಮೈಲ್ ಕೊಡ್ತಿದ್ದಾರೆ ಅಂತ ಅನಿಸುತ್ತೆ, because ಹಿಂದೆ ಬೇರೆಯವ್ರ ಬಗ್ಗೆ ಮಾತಾಡಿರೋದು ನಾವು ನೋಡಿದ್ದೀವಿ. So I think she's not on the face ಅಂತ ಅನಿಸುತ್ತೆ.
ಓಕೆ, ಈಗ ತ್ರಿವಿಕ್ರಮ್ ಮೋಕ್ಷಿತ, ತ್ರಿವಿಕ್ರಮ್ ಭವ್ಯ ಯಾವ ಪೇರ್ ಇಷ್ಟ ಆಗುತ್ತೆ?
ನನಗೆ ತ್ರಿವಿಕ್ರಮ್ ಭವ್ಯ ಇಷ್ಟ ಆಗುತ್ತೆ.
ಯಾಕೆ?
Because ಅವರಿಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಆ್ಯಂಡ್ ಅವರಿಬ್ಬರು ಕಪಲ್ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಾರೆ. ಎಸ್.
ಓಕೆ, ಸೊ ಯಾರು ಗೆಲ್ಬೇಕು ನಿಮಗೆ ಈ ಸೀಸನ್?
ಈ ಸೀಸನ್ ಗೆಲ್ಲಬೇಕು ಅಂತ ಅಂದರೆ ಶಿಶಿರ್ ಗೆಲ್ಲಬೇಕು. ಎಸ್.
ಮಂಜಣ್ಣ ಹೆಂಗ್ ಆಟ ಆಡ್ತಾ ಇದ್ದಾರೆ?
I don't like him. I don't like him.
ಯಾಕೆ ಯಾಕೆ?
ಅವರು ಹಿಂದೆ ಒಂದು ಮುಂದೆ ಒಂದು ಮಾತಾಡೋದು, I don't like all this. ಅದಕ್ಕೆ.
ಓಕೆ, ನಿಮ್ಮ ಹೆಸರು?
ಅವಿನೀತಾ.